ಹುಣಸೂರು ತಾಲೂಕಿನ ಸಿ ಬಿ ಟಿ ಕಾಲೋನಿ ಅಂದರೆ ಕೊಯಮತ್ತೂರು ಕಾಲೋನಿಯಲ್ಲಿ ಮೋಹನ್ ಕುಮಾರ್ ಮತ್ತು ನಾಗಮಣಿಯ ಸುಪುತ್ರ ಭರತ್ ನಮ್ಮ ತಾಲೂಕಿನ ಶಾಸ್ತ್ರಿ ಪಿ ಯು ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಇತ್ತೀಚೆಗೆ ನಡೆದಂಥ ಪಿ ಯು ಸಿ ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಒಂಬತ್ತನೇ ರ್ಯಾಂಕ್ ಪಡೆಯುವ ಮೂಲಕ ಇಡೀ ರಾಜ್ಯಕ್ಕೆ ಹಾಗೂ ನಮ್ಮ ಹುಣಸೂರು ತಾಲೂಕಿನಕ್ಕೆ ಕೀರ್ತಿ ತರುವ ಮೂಲಕ ಭರತ್ ಎಲ್ಲ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿ ಒಂದು ಹೆಚ್ಚು ಅಂಕ ಪಡೆಯುವ ಮೂಲಕ ಇನ್ನೂ ಅನೇಕ ಯುವಕ ಯುವತಿಯರಿಗೆ ಒಂದು ಆದರ್ಶರಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕೊಯಮತ್ತೂರು ಕಾಲೋನಿಗೆ ನಮ್ಮ ಸತ್ಯ ಫೌಂಡೇಶನ್ ಹಾಗೂ ನಮ್ಮ ಸ್ನೇಹಿತರಾದಂಥ ಆ, ನಿವೃತ್ತ ಮುಖ್ಯ ಶಿಕ್ಷಕರು ಹಾಗೂ ತಾಲೂಕು ಮಡಿವಾಳ ಸಮಾಜದ ಪ್ರಧಾನ ಕಾರ್ಯದರ್ಶಿಗಳು ಆದಂಥ ನಾಗಪ್ಪ ಆ, ಶೆಟ್ಟಿಯವರು ಹಾಗೂ ನನ್ನ ಆತ್ಮೀಯರು ಸ್ನೇಹಿತರು ಆದಂಥ ರವಿಯವರು, ರಿಯಲ್ ಎಸ್ಟೇಟ್ ಉದ್ಯಮಿಯವರು ಹುಣಸೂರು ನಗರ ಅವರು, ಮತ್ತು ಎಲ್ಲ ಆ, ರಾಜು ಮತ್ತು ಶಾಂತಕುಮಾರ್ ಎಲ್ಲ ನಮ್ಮ ತಾಯಂದಿರು,
ರಾಜು. ಶಾಂತಕುಮಾರ್.
ಭುವನೇಶ್ವರಿ.
ಆ?
ಭುವನೇಶ್ವರಿ.
ಭುವನೇಶ್ವರಿ ಅವರು, ಆ?
ತುಳಸಿಯಮ್ಮ. ತುಳಸಿಯಮ್ಮ.
ಕೌಶಿಯಮ್ಮ, ತುಳಸಿಯಮ್ಮ ತುಳಸಿಯಮ್ಮ ಅದೇ ರೀತಿ ಮೋಹನ್ ಕುಮಾರ್ ಮತ್ತು ನಾಗಮಣಿಯವರ ಸುಪುತ್ರಿ, ಅವಳು ಸಹ ಹೆಚ್ಚಿನ ವಿದ್ಯಾಭ್ಯಾಸದಲ್ಲಿ ಸಂಧ್ಯಾ ಬಿ ಸಿ ಎ ವಿದ್ಯಾರ್ಥಿಯಾಗಿ ಈಗ ಬಿ ಜಿ ಎಸ್ ಅಪೋಲೋ ಆ, ಮೈಸೂರಿನ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ.
ತುಳಸಿಯಮ್ಮ ಅಜ್ಜಿ.
ಅವಳು ಸಹ ಇದೇ ರೀತಿ ತಮ್ಮನ ರೀತಿಯಲ್ಲಿ ಕೀರ್ತಿ ತರಲಿ ನಮ್ಮ ತಾಲೂಕಿಗೆ, ಅವಳು ಉತ್ತಮ ವಿದ್ಯಾಭ್ಯಾಸ ಹೊಂದಲಿ ಅಂತ ಹೇಳ್ತಾ, ಮತ್ತೆ ಭರತ್ಗೆ ಆ, ಇಷ್ಟು ಉತ್ತಮಕ್ಕೆ ಇರಲಿಕ್ಕೆ ಸಹಕಾರ ಮಾಡಿದಂಥ ಶಾಲಾ ಶಿಕ್ಷಕರು, ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಕಾರ್ಯದರ್ಶಿಯವರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ಭರತ್ಗೆ ಕೇಳ್ಕೊಳ್ಳೋದೇನೆಂದರೆ, ಅವನಿಗೆ ಒಂಬತ್ತನೇ ರ್ಯಾಂಕ್ ಬಂದಿರೋದ್ರಿಂದ ಮುಂದಿನ ದಿವಸದಲ್ಲಿ ಕಷ್ಟಪಟ್ಟರೆ ಎಂ ಬಿ ಬಿ ಎಸ್ ಮಾಡಿ ಇಲ್ಲ ಇಂಜಿನಿಯರ್ ಆಗಿ ಈ I A ಎಸ್ನ ಪಾಸ್ ಮಾಡುವ ಮೂಲಕ ಒಂದು ಜಿಲ್ಲಾಧಿಕಾರಿಗಳಾಗಲಿ ಅಂಥೇಳಿ ನಾನು ಹಾರೈಸ್ತಾ, ಈ ಈ ಭಗವಂತ ತಾಯಿ ಚಾಮುಂಡೇಶ್ವರಲ್ಲಿ ಮತ್ತೊಮ್ಮೆ ಕೇಳ್ಕೊತಾ, ಅವನ ವಿದ್ಯಾಭ್ಯಾಸ ಚೆನ್ನಾಗಾಗಲಿ, ನಿನ್ನ ಭವಿಷ್ಯ ಒಳ್ಳೇದಾಗಲಿ ಅಂತ ಹೇಳ್ತಾ ಭಗವಂತನಲ್ಲಿ ಕೇಳ್ಕೊತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನೀವೇ ಮಾತಾಡ.
ಇಲ್ಲಿ ರಾಜ್ಯಕ್ಕೆ ಹಾಗೂ ತಾಲೂಕಿಗೆ ಕೀರ್ತಿ ತಂದಿರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಸಾಧನೆಯನ್ನು ಆ, ಸನ್ಮಾನಿಸಿ ಗೌರವಿಸಿ ಸತ್ಯ ಫೌಂಡೇಶನ್ ರವರು ಆ, ಸನ್ಮಾನ ಮಾಡಿದ್ದಾರೆ. ಇದು ನನಗೆ ಇಲ್ಲಿ ತುಂಬಾ ಖುಷಿ ಆಗ್ತಾ ಇದೆ. ಆ, ಇವರು ಹಾರೈಸಿರುವ ಹಾಗೆ ಮುಂದಿನ ವಿದ್ಯಾಭ್ಯಾಸದಲ್ಲೂ ಸಹ ಆ, ಒಳ್ಳೆಯ ಅಂಕಗಳೊಂದಿಗೆ ಉತ್ತೀರ್ಣನಾಗ್ತೇನೆ ಅಂತ ಆಶಿಸ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಿಮ್ಮ ಅನಿ- ಅನಿಸಿಕೆ ಏನು ಹೇಳಿ.
ಧನ್ಯವಾದಗಳು.
ಭವಿಷ್ಯದಲ್ಲಿ ಏನಾಗಬೇಕು?
ನೆಕ್ಸ್ಟ್ ಇವಾಗ ಮೇ ನಾಲ್ಕನೇ ತಾರೀಕು ಬರ್ತಾ ಇರೋ ನೀಟ್ ಎಕ್ಸಾಮ್ ಅಲ್ಲಿ ಒಳ್ಳೆ ಸ್ಕೋರ್ ತೆಗೆದು ಗೌರ್ಮೆಂಟ್ ಪಿ ಯು ಕಾಲೇಜ್ ಯಾವ್ದಾದ್ರು ಮೆಡಿಕಲ್ ಸೀಟ್, ಫ್ರೀ ಸೀಟ್ ಸಿಗಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಆ, ಅದ್ರ ಮುಖಾಂತರ ಜನರಿಗೆ ಡಾಕ್ಟರ್ ಆಗಿ ಜನರಿಗೆ ಸೇವೆ ಸಲ್ಲಿಸಬೇಕು ಅನ್ನೋದು ನನ್ನ ಗುರಿ.
ಈ ಸಂದರ್ಭದಲ್ಲಿ ಸತ್ಯ ಫೌಂಡೇಶನ್ ಅಧ್ಯಕ್ಷರಾದಂಥ ಶ್ರೀ ಸತ್ಯಪ್ಪನವರೇ, ಉದ್ಯಮಿಗಳಾದಂಥ ಶ್ರೀ ರವಿ ಅವರೇ, ಸಿ ಬಿ ಟಿ ಕಾಲೋನಿಯ ಭರತ್ ಅವರ ತಂದೆ ಮೋಹನ್ ಕುಮಾರ್ ಅವರೇ, ತಾಯಿ ನಾಗಮಣಿ ಅವರೇ, ಈ ಸಂದರ್ಭದಲ್ಲಿ ತುಂಬಾ ಒಂದು ಖುಷಿಯಾದಂಥ ಸಂದರ್ಭ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಭರತ್ ಇಡೀ ಸ್ಟೇಟ್ಗೆ ಒಂಬತ್ತನೇ ರ್ಯಾಂಕು ಪಡೆಯೋದ್ರ ಮುಖಾಂತರ ಅವನ ಊರಿಗೆ, ತಂದೆ ತಾಯಂದರಿಗೆ, ಅವನು ಓದಿದಂಥ ಕಾಲೇಜಿಗೆ ಒಳ್ಳೆ ಕೀರ್ತಿ ತಂದಿದ್ದಾನೆ. ಇದೇ ರೀತಿಯಾಗಿ ಮುಂದೆನೂ ಸಹ ಅವನು ನೀಟ್ ಎಕ್ಸಾಮ್ ಒಳ್ಳೆ ಅಂಕಗಳನ್ನು ತೆಗೆದು ಡಾಕ್ಟರ್ ಆಗಿ ಅವನು ಜನರ ಸೇವೆ ಮಾಡಲಿ ಅಂತ ಹೇಳ್ತಾ, ಆಸೆ ಮಾಡ್ತಾ, ಅವನು ಇತರೆ ವಿದ್ಯಾರ್ಥಿಗಳಿಗೆ ಮಾದರಿಯಾಗಲಿ, ಮುಂದೆನೂ ಸಹ ಅವನು ಒಳ್ಳೆ ಸೇವೆ ಮಾಡಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಅವ ತಾಯಿ ಬ ಚಾಮುಂಡೇಶ್ವರಿ ಬೇಡ್ಕೊಂಡು ಇನ್ನು ಒಂದು ಅವನ ಭವಿಷ್ಯ ಮ- ಬಂಗಾರವಾಗಲಿ ಅಂತ ಹೇಳ್ತಾ, ಈ ಸಂದರ್ಭ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಂಡ ನಮಗೆ ನಮಸ್ಕಾರಗಳು.
ಒಂದು ಒಳ್ಳೆ ರ್ಯಾಂಕ್ ಪಡೆದಿದ್ದಾನೆ, ನೈನ್ತ್ ರ್ಯಾಂಕು. ಹುಣಸೂರು ತಾಲೂಕಿಗೆ ಒಂದು ಹೆಮ್ಮೆ ಹೆಸರು ಮಾಡಿದ್ದಾನೆ. ಮತ್ತೆ ಸ್ಟೇಟ್ಗೆ ಫಸ್ಟ್ ಸ್ಟೇಟ್ಗೆ ಫಸ್ಟ್ ಬರಬೇಕಿತ್ತು, ಬಟ್ ಆದ್ರೂ ನೈನ್ತ್ ರ್ಯಾಂಕ್ ತೆಗ್ದು ಒಳ್ಳೆ ಡೆಡಿಕೇಟೆಡ್ ಆಗಿ ಓದಿದ್ದಾನೆ. ನಾನು ಶಾಸ್ತ್ರಿಯಲ್ಲೇ ಮುಗಿಸಿರೋದು ಎಜುಕೇಶನ್. ನಾನೀಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೀನಿ. ಅವನು ಮುಂದೆ ಒಂದು ಒಳ್ಳೆ ಎಂ ಬಿ ಬಿ ಎಸ್ ಮಾಡಿ ಅವನ ಆಸೆ ಅಂತೆ ಒಳ್ಳೆ ಗೌರ್ಮೆಂಟ್ ಸೀಟಲ್ಲಿ ತಗೊಂಡು ಒಂದು ಒಳ್ಳೆ ಡಾಕ್ಟರ್ ಆಗಿ ಒಂದು ಒಳ್ಳೆ ಸರ್ವಿಸ್ ಮಾಡಬೇಕು. ಮತ್ತೆ ಮುಂದೆ ಅವನಿಗೆ ಆಸೆ ಇದ್ರೆ ಒಂದು I A S ಆಗಿ, ಒಂದು ಡಿಸ್ಟಿಕ್ಕೇನೆ ಒಂದು ಕಲೆಕ್ಟರ್ ಆಗಿ ಎಲ್ಲರಿಗೂ ಒಂದು ಜನಸೇವೆ ಮಾಡ್ಬೇಕನ್ನೋದು ನಮ್ಮ ಆಸೆ. ಆ, ನಾನು ಅವನಿಗೆ ಒಂದು ಶುಭ ಕೋರ್ತೀನಿ. All the best.